ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಂದರೆ ಹುಡುಗಿರು ಹೆಂಗಿರಬಾರ್ದು ಅಂತ ತೋರಿಸಿದ್ದಾರೆ, ಚೆನ್ನಾಗಿದೆ.
Thank you.
Thank you.
Sir, ಹೇಗೆ ಅನಿಸ್ತು?
It's a meaningful message to the girls. Girls ಹೆಂಗೆಲ್ಲ ಇರಬೇಕು ಬೆಂಗಳೂರಲ್ಲಿ, ಎಲ್ಲೇ ಕಲ್ಚರ್ ಆದ್ರೂ, ಎಲ್ಲೇ ಅಲ್ಲಿ ಯಾವ ಜಾಗಕ್ಕೆ ಹೋದ್ರು ಒಳ್ಳೆ ಕಲ್ಚರ್ ಮೇಂಟೈನ್ ಮಾಡ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ. Thank you.
And it's great. Like it's good about like it's unuseful things and all.
Thank you.
ಚೆನ್ನಾಗಿದೆ.
ವಂಡರ್ಫುಲ್, ಒಳ್ಳೆ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿನಲ್ಲಿ ಇಷ್ಟ ಆಯಿತು.
ಪರವಾಗಿಲ್ಲ, ಈಗಿನ ಸನ್ನಿವೇಶಕ್ಕೆ ತಕ್ಕನಾಗಿ ಇದು ಭಾಳ ಇಂಪಾರ್ಟೆಂಟ್ ಆಗಿತ್ತು. ನಮಗೂ ತುಂಬ ಇದಾಯಿತು ಇದ್ರ ಬಗ್ಗೆ. ಕೆಲವು ಕೆಟ್ಟ ಅಭ್ಯಾಸ ಮಾಡೋರಿಗೆ ನಾವು ಅದನ್ನು ಬುದ್ಧಿ ಹೇಳಿ ನಾವು ಅದನ್ನಲ್ಲಿ ಇದಾಗಬೇಕು. ತುಂಬ ಸಮಾಜಕ್ಕೆ ಚೆನ್ನಾಗಿ ಒಳ್ಳೆಯ ಇದು ಸಿಗ್ತಾಯಿದೆ sir. Thanks.
Thank you.
Sir, ಒಳ್ಳೆ ಮೂವಿ, ಒಳ್ಳೆ ಪ್ರಯತ್ನ. ಸೊಸೈಟಿಯಲ್ಲಿ ಏನು ನಡೀತದೆ ಅದನ್ನು ಡೈರೆಕ್ಟಾಗಿ ತೋರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ಇದು ಡ್ರಗ್ಸ್ ಅನ್ನೋದು ಇಲ್ಲದೇ ಇರೋ ಮಾಡಿದ್ರೆ ಯಾರೂ ಅಡಿಕ್ಟ್ ಆಗಲ್ಲ. ಎಲ್ಲ ಇರೋದ್ರಿಂದ ಎಲ್ಲ ಅಡಿಕ್ಟ್ ಆಗ್ತಾರೆ. ಸೊ ಅದನ್ನು ಫಸ್ಟ್ ಅವಾಯ್ಡ್ ಮಾಡಿದ್ರೆ, ನಮ್ಮ ಗೌರ್ಮೆಂಟ್ ಅದಕ್ಕೆ ತಗೊಂಡ್ರೆ ಒಳ್ಳೇದಾಗುತ್ತೆ.
ಹೆಣ್ಮಕ್ಳಿಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ, ಒಳ್ಳೆ.
Very good message movie, super.
Movie ಮಾತ್ರ ತುಂಬ ಚೆನ್ನಾಗಿದೆ. ಈಗಿನ ಜನ್ರೇಷನಲ್ಲಿ ಈ ಥರ ಮೂವಿ ಬಂದಿದೆ ಅಂದರೆ ನಮಗೆ ತುಂಬ ಖುಷಿ ಆಗುತ್ತೆ. ಹೆಣ್ಮಕ್ಳಿಗೆ ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಹಂಗಾಗ್ಬಿಟ್ಟು ಇನ್ನಷ್ಟು ಈ ಥರ ಮೂವಿ ಬರಲ್ಲ ಅಂತ ಹೇಳ್ಕೊಳ್ತೀವಿ. ತುಂಬ ಖುಷಿ ಆಯ್ತು ಈ ಮೂವಿ ನೋಡಿ.
Super heroine.
ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮಗೆ?
ಹಾಂ, ತುಂಬ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅವ್ರದ್ದು ಆ್ಯಕ್ಟಿಂಗ್.
ಮೂವಿ ಅಲ್ಟಿಮೇಟು. ಧೂಮಪಾನ ಹುಡುಗಿರು ಯಾರು ಮಾಡಬಾರ್ದು, ಹುಡುಗರು ಮಾಡಬಾರ್ದು, ಆಮೇಲೆ ಎಣ್ಣೆ ಯಾರು ಹೊಡಿಬಾರ್ದು.
ಚೆನ್ನಾಗಿದೆ ಮೂವಿ?
ಚೆನ್ನಾಗಿದೆ ಸರ್, ಮೂವಿ ಚೆನ್ನಾಗಿದೆ.
ಮೇಡಮ್, ಹೇಗಿದೆ? ಪುಟಿ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ನೋಡಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಹೇಗಿತ್ತು? ನೈಸ್. ಹೇಗಿತ್ತು cinema?
A good lesson to the youngsters.
Ma'am, ಹೇಗಿತ್ತು?
Good social message.
ಏನಿದೆ ಮೆಸೇಜ್?
ಚೆನ್ನಾಗಿತ್ತು. All the best. Okay ma'am, ಏನು ಅನಿಸ್ತು ಸಿನಿಮಾ ನೋಡಿ?
ಇಲ್ಲ, ತುಂಬ ಚೆನ್ನಾಗಿದೆ movie.
Taapsee acting is very nice.
ಚೆನ್ನಾಗಿತ್ತು ಪಿಕ್ಚರು. ಎಲ್ಲ ಹೆಣ್ಮಕ್ಳೆಲ್ಲ ನೋಡೋಂಥದ್ದೇ, ಅದ್ರಲ್ಲಿ ಕಲಿಯೋಂಥದ್ದು ಜಾಸ್ತಿ ಇದೆ.
ಮೂವಿ ಚೆನ್ನಾಗಿದೆ, ತುಂಬ ಅರ್ಥ ಮಾಡ್ಕೊಳ್ಳೋದಿದೆ. ಎಸ್ಪೆಷಲಿ ಹೆಣ್ಮಕ್ಳು ಏನು ರಾಂಗ್ ವೇ ಅಲ್ಲಿ ಹೋಗಿದ್ರೆ ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಈ ಮೂವಿಯಿಂದ ಗೊತ್ತಾಗುತ್ತೆ.
ಸರ್ ಅವರು ಹೇಗಿದ್ದಾರೆ? ಅವ್ರು ಹೇಗೆ ಮಾಡಿದ್ದಾರೆ?
ತುಂಬ ಚೆನ್ನಾಗಿದೆ. ಅವ್ರ ರೋಲು ತುಂಬ ಮೆಸೇಜ್ ಕೊಡ್ತಾ ಇದೆ.
ಬೆಟರ್.
ಇದೆ. ಈಗಿನ ಕಾಲ ಯೂತ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಸೂಪರ್ ಇದೆ.
ಮೇಡಮ್, ಹೇಗಿದೆ ಮೂವಿ?
ಚೆನ್ನಾಗಿದೆ. ಗಾಂಧೀಜಿ ಬಗ್ಗೆ ಮಾತಾಡಿದ್ದಾರೆ, ಅದು ಖುಷಿ ಆಯಿತು. ಮತ್ತು ಕನ್ನಡದ ಸಂಸ್ಕೃತಿ ಬಗ್ಗೆ ಮಾತಾಡೋದು, ಅದು ತುಂಬ ಖುಷಿ ಆಯಿತು. ಮತ್ತು ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರೂ ತಿದ್ಕೊಳೋ ಅಂತ ಅವಕಾಶ ಇದನ್ನು ನೋಡಿ ಕಲಿಬೋದು. ಕೆಟ್ಟ ಮೇಲೆ ತುಂಬ ಕಷ್ಟ, ಅದು ಫಿಲಮಾಗಿ ತೋರಿದಷ್ಟು ಈಸಿಯಾಗಿ ಸರಿ ಮಾಡ್ಕೊಳೋದು. ಫಸ್ಟೇ ಒಳ್ಳೆ ರೂಟಲ್ಲಿ ಇರಬೇಕು.
ತುಂಬಾ ಚೆನ್ನಾಗಿತ್ತು ಮೇಡಮ್. ಯೂತ್ಗೆಲ್ಲ ಒಳ್ಳೆ ಮೆಸೇಜ್. Thanks.
ತುಂಬ ಚೆನ್ನಾಗಿದೆ. ಈಗಿನ ಮಕ್ಕಳಿಗೆ ಅದು ಅರ್ಥ ಮಾಡ್ಕೊಂಡು ನಡ್ಕೊಂಡು ಹೋದರೆ ಅದು ಚೆನ್ನಾಗಿದೆ. ಅಂದರೆ ಕನ್ನಡದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ತುಂಬ ಚೆನ್ನಾಗಿದೆ ಪಿಕ್ಚರ್. Thank you.
ಹೆಣ್ಮಕ್ಳಿಗೆ ಒಳ್ಳೆ ಮೆಸೇಜ್ ಇದೆ. ಕೆಟ್ಟೋಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಅದರಿಂದ ಇದೊಂದು ಒಳ್ಳೆ ಪಾಠ ಆಗುತ್ತೆ. Thank you.
ಈ ಥರ ಹೆಣ್ಮಕ್ಳು ಜೀವನ ಒಳ್ಳೆ ದಾರಿಗೆ ತರೋದು ಒಳ್ಳೇದು ಮೇಡಮ್. ತುಂಬ ಕಷ್ಟಪಡ್ತಾ ಇರ್ತಾರೆ ಪಾಪ. ಎಷ್ಟೋ ಈ ಥರ ಹೆಣ್ಮಕ್ಳು ಎಷ್ಟೋ ಜನ ಇದ್ದಾರೆ. ಆದರೆ ಈ ಥರ ಎಲ್ಲ ಒಳ್ಳೆ ದಾರಿಗೆ ತರೋದು ಒಳ್ಳೇದು ಅನ್ಸುತ್ತೆ.
ತುಂಬ ಚೆನ್ನಾಗಿತ್ತು.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮ್ಮ ಇಂಡಿಯಾ ಬಗ್ಗೆ ಹೇಳಿರೋದು ಇದು ಚೆನ್ನಾಗಿತ್ತು. ಅವ್ರಿಗೆ ಹುಡುಗರಿಗೆಲ್ಲ ಕಷ್ಟಪಟ್ಟಿರೋದು, ಎತ್ಕಟ್ಟಿರೋದು ಮಕ್ಕಳಿಗೆ ಯೂಸ್ಫುಲ್ ಆಗಿದೆ.
ತುಂಬ ಚೆನ್ನಾಗಿದೆ. ಆದರೆ ಹೆಣ್ಮಕ್ಳು ಯಾವ ಥರ ಕೇರ್ಫುಲ್ ಆಗಿರಬೇಕು, ಗಂಡು ಮಕ್ಕಳು ಯಾವ ಥರ ನಮ್ಮನ್ನು ಯೂಸ್ ಮಾಡ್ಕೊತಾರೆ ಗಂಡು ಮಕ್ಕಳು ಅಂತ ನಾವು ತಿಳ್ಕೊಬೋದು. ಓಕೆ.
ಹೇಗಿತ್ತು?
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಪರವಾಗಿಲ್ಲ ಮೇಡಮ್, ಹೆಣ್ಮಕ್ಳು ನೋಡಿ ಕಲ್ತ್ಕೋಬೋದು.
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹೇಗಿತ್ತು cinema?
Good movie, nice message, and please avoid smoking, alcohol, everything. ಬಿಡಿ.
Nice movie, good concept for this kind of generation.
ಚೆನ್ನಾಗಿದೆ, ತಿದ್ಕೊಳ್ಳೋಕೆ ಅವಕಾಶ.
ಚೆನ್ನಾಗಿದೆ ಮೂವಿ. ಒಳ್ಳೆ ಯೂತ್ಗೆ ಒಳ್ಳೆ ಅವೇರ್ನೆಸ್ ಇದೆ. ರವಿಚಂದ್ರನ್ ಅಂದ್ರೆ ಇಷ್ಟ ನಮಗೆ.
Good message.
Sir, ಹೇಗಿತ್ತು ಸಿನಿಮಾ?
Subject very good.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ. ಯೂತ್ಗೆ ಇಂಪಾರ್ಟೆಂಟ್ ಆಗಿರೋದು, ಒಳ್ಳೆ ಮೆಸೇಜ್ ಇದೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಸರ್, ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ.
ಸರ್, ಹೇಗೆ ಅನಿಸ್ತು?
Good message. It's a good director and good return. No problem. It's a good movie.
Matthew ಸರ್ದು ಡೈರೆಕ್ಷನ್ ಚೆನ್ನಾಗೈತೆ. ಇಂಟರ್ವೆಲ್ ಮ್ಯಾಗು ಫುಲ್ ಚೆನ್ನಾಗೈತೆ.
ಚೆನ್ನಾಗಿದೆ.
ಸಿನಿಮಾ ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗೈತಮ್ಮ. ಇಷ್ಟ ಆಯ್ತು.
ಹೇಗೆ ಅನಿಸ್ತು ಸಿನಿಮಾ?
ಈಗಿನ ಜನ್ರೇಷನ್ಗೆ ಎಲ್ಲ ತಿಳುವಳಿಕೆ ಹಾಗೆ ತೆಗ್ದಿದ್ದಾರೆ ಮೇಡಮ್. ಪರವಾಗಿಲ್ಲ.
ಚೆನ್ನಾಗಿದೆ ಮೇಡಮ್, ಮೂವಿ ತುಂಬ ಚೆನ್ನಾಗಿದೆ.
ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು?
ಚೆನ್ನಾಗಿತ್ತು.
ಸಿನಿಮಾ ಹೇಗಿತ್ತು?
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಫಿಲಿಮು, ನೋಡ್ಬೋದು.
ಏನ್ ಮೆಸೇಜ್?
ಮೆಸೇಜ್ ಅಂದರೆ ಅದೇ ಕಾಲೇಜ್ ಹುಡುಗರು ಹೆಂಗೆ ಈ ಸ್ಟೋರಿ ಥರ ನೋಡ್ಬೋದು.
ಅಮೇಸಿಂಗ್, ತುಂಬಾ ಚೆನ್ನಾಗಿದೆ ಫಿಲ್ಮ್. ತುಂಬಾ
ಚೆನ್ನಾಗಿದೆ. ಇವಾಗಿನ ಪೀಳಿಗೆಗೆ ಒಳ್ಳೆ ಸಂದೇಶ, ಚೆನ್ನಾಗಿದೆ.
ಸರ್, ಯಾರು ಕೂತ್ ನೋಡ್ಬೇಕು ಸಿನಿಮಾ?
ಏನ್ ಹೇಳಿ?
ಈ ಥರ ಸಿನಿಮಾ ಯಾರು ನೋಡ್ಬೇಕು?
ಯುವಕರು, ಈಗಿನ ಯುವಕರು ನೋಡ್ಬೇಕು. ಇವಾಗಿನ ಕಾಲೇಜು ಪೀಳಿಗೆ ನಡಿಬೇಕು.
ರವಿಚಂದ್ರನ್ ಫ್ಯಾನ್, ಅದಕ್ಕೆ ಫಿಲ್ಮ್ ನೋಡಕ್ ಬಂದ್ವಿ ನಾವು.
ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ತಿಳ್ಕೊಬೇಕು ಇದು ನೋಡಿ ಅಲ್ವಾ?
ಸೊಸೈಟಿಗೆ ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ.
Namaskara, this is Amaira Goswami. Our movie Tapasvi is releasing tomorrow, that is 3rd July 2025. We are very excited for the release, as this is a very unique story and it also gives a very nice, amazing message to the audience. I think everybody should go and watch this movie, and I'm pretty sure everyone will like the content and love the story. Thank you.
How are you excited tomorrow is releasing, no?
I'm very <laughs> excited. I'm very excited. I'm so happy that after so many days it's releasing, and the wait is over. Feels very good. Yeah.
Tomorrow, ನಾಳೆ ನಮ್ಮದು ಫಿಲಮ್ದು ರಿಲೀಸ್ ಆಗ್ತದೆ. That is on July 3rd. Almost entire Karnataka, almost 200 theatre, 45 multiplex and around 150 cinemas release ಆಗ್ತದೆ. ತುಂಬ ಖುಷಿ ಆಗ್ತದೆ. ಒಳ್ಳೆ ಥಿಯೇಟರ್ ಅವರೆಲ್ಲ ಒಳ್ಳೆ ಡಿಮ್ಯಾಂಡಿಂಗ್ ಆಗಿ ಒಳ್ಳೆ ನಮ್ಗೆ ಕೇಳ್ತಿದ್ದಾರೆ, ಪಿಕ್ಚರ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಅದು ಒಂದು ಖುಷಿ ಆಗ್ತದೆ. ಪ್ಲಸ್ ನಮ್ಮದೊಂದು ವಿಶ್ವಾಸ ಏನಂದರೆ, ಈ ಒಂದು ಕಂಟೆಂಟ್ ಒಂದು ತುಂಬ ಒಂದು ಮೆಸೇಜ್ ಓರಿಯೆಂಟೆಡ್. ಅದು the way V ನಾವು ಒಂದು ವೇ ಅದು ಪ್ರೆಸೆಂಟೇಷನು ಆ ಥರ ಒಂದು ಒಳ್ಳೆ ಚೆನ್ನಾಗಿ ಮಾಡಿದ್ವಿ with the support of Amaira Goswami. She is a very good outstanding performer. Then our Ravichandran sir. With both people that support also, the film is performing very good. And we invite all the people to watch this film. At least it will not be, surely it will not be boring. It is not a very great film, but it is not at all a boring. Everybody will enjoy it, everybody will like it, everybody will appreciate it. That I am very confident this film will carry a big, long way to run in theaters. Thank you, thank you so much.
ನಾಳೆ ಎಷ್ಟು ಥಿಯೇಟರ್ಸ್?
ನಾಳೆ almost 150 theaters. Day after tomorrow up to 200 theaters.
ನೀವು ಯಾವ ಥಿಯೇಟರ್ ವಿಸಿಟ್ ಕೊಡ್ತೀರಾ ಸರ್ ನಾಳೆ ಮೇನ್?
ನಾವು ನಾಳೆ Orion Mall, then Mantri Mall, then Forum Mall, all three places we are visiting with our heroine, all our team.
Sir, Ravi sir ಏನಾದ್ರು ಬರ್ತಾರಾ ಹೇಗೆ ಅಂತ?
ರವಿ ಸರ್ ಬರ್ತಾರೆ ನಾಳೆ. Saturday he will come, on Saturday he will come.
Thank you.
Thank you, thank you so much.